ನಮಸ್ಕಾರ. ಹಾಡು ಹಳೆಯದಾದರೇನು ಭಾವನವನವೀನ ಆ ಟೈಟಲಲ್ಲೇ ಇದೆ. ಎಂಥ ಹಳೆ ಹಾಡೋದ್ರೂ ಹೊಸದಾಗಿ ಕೇಳ ಕೇಳೋ ಒಂದು ಭಾಗ್ಯ ಇವತ್ತು ನಂಗೆ ಸೌಭಾಗ್ಯನೇ ಸಿಕ್ಕಿದೆ. ನಿಜವಾಗ್ಲೂ ನನ್ನ ಹಾಡುಗಳು ಇಷ್ಟೊಂದು ಜನರ ಮನಸ್ಸಿನಲ್ಲಿ ನಲವತ್ತು ವರ್ಷದಿಂದ, ನಲವತ್ತು ವರ್ಷ ಆಯಿತು ಆ್ಯಕ್ಚುಲಿ ಮಾನಸ ಸರೋವರ, ನಲ್ವತ್ತು ಫಾರ್ಟಿ ಟೂ ಇಯರ್ಸ್, ಅದು ಇನ್ನೂ ಜನರ ಮನಸ್ಸಲ್ಲಿ ಇಷ್ಟೊಂದು ಆಳವಾಗಿ ನಿಂತಿದೆ ಅಂದರೆ ಅದು ಸಾಮಾನ್ಯದ ವಿಚಾರ ಅಲ್ಲ. ಆ ಸಾಂಗ್ಗಳಲ್ಲಿ ನಾನು ಪಾತ್ರ ವಹಿಸಿರೋದು ಅದು ನನ್ನ ಅದೃಷ್ಟ. ಆ ಪಾತ್ರನ ಕೊಟ್ಟಿರೋ ನನ್ನ ಗುರುಗಳು ಪುಟ್ಟಣ್ಣ ಕಣಗಾಲ್ ಅವರ ಒಂದು ಆಶೀರ್ವಾದ. ಇವತ್ತಿನವರೆಗೂ ನಾನು ಈ ಸಿನಿಮಾ ಇಂಡಸ್ಟ್ರಿಯಲ್ಲಿ ಉಳಿದಿದ್ದೀನಿ, ಬೆಳೀತಾ ಇದ್ದೀನಿ ನಿಮ್ಮ ಪ್ರೋತ್ಸಾಹ ಆಶೀರ್ವಾದದಿಂದ. ಆ್ಯಕ್ಚುಲಿ ಈ ಸ ಒಂದು ಕಾರ್ಯಕ್ರಮಕ್ಕೆ ನಾನು ಬಂದಿದ್ದು ನನಗೆ ತುಂಬಾ ತುಂಬಾ ಸಂತೋಷ ಆಗ್ತಾ ಇದೆ. ಆ್ಯಕ್ಚುಲಿ ಇದು ಬರದೇ ಇದ್ದಿದ್ರೆ ಅಕಸ್ಮಾತ್ ಮಿಸ್ ಆಗಿದ್ರೆ ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದೆ. ಅಂಥ ಒಳ್ಳೆ ಸಾಂಗ್ಗಳನ್ನ ನಾನು ಕೇಳಿ ನಿಜವಾಗ್ಲೂ ನನಗೆ ಐದು ವರ್ಷ ಆಯಸ್ಸು ಜಾಸ್ತಿ ಆಗೋಯ್ತು ಆ್ಯಕ್ಚುಲಿ. ನನಗೆ ಅದೇ ಸಂತೋಷ. ಎಷ್ಟು ಒಳ್ಳೊಳ್ಳೆ ಸಾಂಗ್ಸ್ ಕೊಟ್ಟಿದ್ದಾರೆ, ಎಂಥ ರೈಟ್ರುಗಳು, ಎಂಥ ಮ್ಯೂಸಿಕ್ ಡೈರೆಕ್ಟ್ರುಗಳು ಅವತ್ತಿದ್ದಿದ್ದು. ಇವತ್ತು ತುಂಬ ಒಳ್ಳೊಳ್ಳೆ ಸಾಂಗ್ಸ್ ಇದೆ. ಬಟ್ ಇಷ್ಟು ವರ್ಷ ಹೌದು, ಒಳ್ಳೆ ಅಷ್ಟು ಹೌದು ಹೌದು ಅಂಥ ಒಳ್ಳೆ ಸಾಹಿತ್ಯ, ಸಂಗೀತ ಎಂಥ ಇವಾಗ ನಾನು ಕೇಳ್ತಾ, ಅವಾಗ ನಾನು ಆ್ಯಕ್ಚುಲಿ ಆ್ಯಕ್ಟ್ ಮಾಡುವಾಗ ನನಗೆ ಗೊತ್ತಾಗ್ತಾನೆ ಇರಲಿಲ್ಲ.
ಹಳೆಯ ನೆನಪುಗಳು ಅಷ್ಟು ಈಸಿ ಮರೆಯಕ್ಕಾಗಲ್ಲ.
ಅಯ್ಯೋ ಹೇಳ್ದಂಗೆ ಮಾಡಬೇಕು, ಅಯ್ಯೋ ಚೆನ್ನಾಗಿ ಮಾಡಬೇಕು, ಆ ಒಂದು ಟೆನ್ಷನ್ ಇರೋದು, ಲೈಟ್ ತೊಗೋಬೇಕು, ಕ್ಯಾಮ್ರಾ ಫೇಸ್ ಮಾಡಬೇಕು, ಲಿರಿಕ್ಸ್ ಹೇಳಬೇಕು, ಜ್ಞಾಪಕ ಇಟ್ಕೋಬೇಕು, ಡೈಲಾಗ್ ಜ್ಞಾಪಕ ಇಟ್ಕೋ, ಇದೇ ಇರ್ತಾ ಇತ್ತು. ಬಟ್ ಈಗ ಕೂತ್ಕೊಂಡು ಆರಾಮಾಗಿ ಇಷ್ಟು ವರ್ಷ ಆದಮೇಲೆ ತುಂಬ ಆರಾಮಾಗಿ ನನ್ನ ಸಾಂಗ್ಸ್ ಕೇಳಿದಾಗ ನನ್ನ ಮನಸ್ಸಿಗಂತೂ ನನ್ನ ಎಲ್ಲ ಹಳೆಯ ನೆನಪುಗಳು, ಪ್ರತಿಯೊಂದು ಶಾರ್ಟ್ ತೆಗ್ದಿರೋ ಒಂದು ಸೀಕ್ವೆನ್ಸಸ್ ತೆಗ್ದಿರೋ ಒಂದು ಲೊಕೇಶನಲ್ಲಿ ಆಗಲಿ ಇದಾಗಲಿ ಎಂಥ ಅದ್ಭುತವಾಗಿತ್ತು, ಅದ್ಭುತವಾಗಿದೆ ಅಂತ ನನಗೆ ಇವಾಗ ಆ ವ್ಯಾಲ್ಯೂ ಅವಾಗ ಗೊತ್ತಿರಲಿಲ್ಲ. ಇವಾಗ ಎಲ್ಲರ ಜೊತೆ ಅನುಭವಿಸಿದಾಗ ನಿಜವಾಗ್ಲೂ ನನಗೆ ಆ ವ್ಯಾಲ್ಯೂ ಎಷ್ಟು ಅದ್ಭುತವಾದ ಒಂದು ಪುಟ್ಟಣ್ಣ ಸಾರಲ್ಲಿ ಕಲ್ಪನೆ ಅವರ ಒಂದು ನಿಜ, ಅದು ಸುಮ್ಮನೆ ಅಲ್ಲ.
ನಲವತ್ತೆರಡು ವರ್ಷ ನಂತರ
ನಮ್ಮ ಒಂದು ಪುಟ್ಟಣ್ಣ ಕಣಗಾಲ್ ಅವರು ಯಾವ ಹಿಂದೆನೂ ಹುಟ್ಟಿಲ್ಲ, ಮುಂದೆನೂ ಹುಡೋದಿಲ್ಲ. ಅವ್ರ ಥರ ಯಾರೂ ಆರ್ಟಿಸ್ಟ್ಗಳನ್ನೂ ಅಷ್ಟು ಅಷ್ಟೊಂದು ಪ್ರೀತಿ ಮಾಡೋರು. ಯಾವ ಆರ್ಟಿಸ್ಟ್ ಆಗಲಿ, ಒಂದು ಜೂನಿಯರ್ ಆರ್ಟಿಸ್ಟಿಂದ ಹಿಡಿದು ಹೀರೋ ಹೀರೋಯಿನ್ಸ್ವರೆಗೂ, ಆಮೇಲೆ ಪ್ರೊಡಕ್ಷನ್ ಹುಡುಗರಿಂದ ಹಿಡಿದು ಕ್ಯಾಮ್ರಾಮನ್ವರೆಗೂ ಎಲ್ಲರನ್ನೂ ಪ್ರೀತಿಸೋರು, ಎಲ್ಲರಿಂದ ಪ್ರೀತಿಯಿಂದ ಕೆಲಸ ತಗೊಳ್ಳೋರು. ಆ ಥರ ಎಲ್ಲ ಸಾಧ್ಯನೇ ಇಲ್ಲ. ಅವೆಲ್ಲ ಜ್ಞಾಪಕ ಬಂದ್ಬಿಡ್ತು ನನಗೆ ಈ ಒಂದು ಕಾರ್ಯಕ್ರಮಕ್ಕೆ ಬಂದ್ಬಿಟ್ಟು. ಅದು ನಿಜವಾಗ್ಲೂ ನನ್ನ ಇವತ್ತು ಸೌಭಾಗ್ಯನೇ ಆ ಕಾರ್ಯಕ್ರಮ, ಈ ಕಾರ್ಯಕ್ರಮ ಒಂದು ಬಂದಿದ್ದು. Thank you, thank you so much ಎಲ್ಲರೂ. ಚಿಕ್ಕಮಗಳೂರು ಒಳ್ಳೆ ಒಳ್ಳೆ ವೆದರ್ ಬೇರೆ, ನಿಜ ಶೂಟಿಂಗ್ಸ್ಗೆ ಬರ್ತಿದ್ದೆ, ಆ್ಯಕ್ಟ್ ಮಾಡೋಕ್ಕೆ ಬರ್ತಿದ್ದೆ. ಇಂಥ ಒಂದು ಒಳ್ಳೆ ಅದ್ಭುತವಾದ ಕಾರ್ಯಕ್ರಮಕ್ಕೆ ನಾನು ಬಂದಿರಿದ್ದಿದ್ದೆ ಫಸ್ಟ್ ಟೈಮ್.
ಇವತ್ತು ನಿಮ್ಮ ಕಾರ್ಯಕ್ರಮ ಅಂತ ಹೇಳ್ಬೋದು ಮೇಡಮ್, ನಿಮ್ಗೋಸ್ಕರ ಮಾಡಿರುವಂತ ಕಾರ್ಯಕ್ರಮ.
ಖಂಡಿತ ಹೌದು, ಇವತ್ತು ನನ್ನ ಹೌದು ಅದನ್ನು ಹೇಳಿ ಹೇಳಿ ಪಾಪ ಅವರು ಹೇಳ್ತಾ ಇದ್ರು, Padma Vasanthi ಅವರ ಒಂದು ಉಪಸ್ಥಿತಿಯಲ್ಲಿ ಈ ಒಂದು ಕಾರ್ಯಕ್ರಮ ನಡೀತಿದೆ ಅನ್ನೋದು ಹೇಳ್ತಿದ್ರಲ್ಲ, ಅದು ನನಗಿನ್ನೂ ಹುರುಪು. ಎಷ್ಟೊಂದು ಪಾಸಿಟಿವಿಟಿ ನನ್ನ ಮನಸ್ಸು ಮೈ ಮನಸ್ಸಲ್ಲಿ ತುಂಬಿತು ಅಂದರೆ ಅಷ್ಟೊಂದು ಅದ್ಭುತವಾದ ಒಂದು ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದಾರೆ ಸುಧೀರ್ ಅವ್ರು. ನಿಜವಾಗ್ಲೂ ಶ್ಲಾಘನಾರ್ಹರು ಅಂತ ಒಂದು ಅದ್ಭುತವಾದ ಕಾರ್ಯಕ್ರಮ. ಎಲ್ಲರನ್ನೂ ಕಲೆ ಹಾಕಿ ಪಾಪ ಹೈದರಾಬಾದಿಂದ, ಚೆನ್ನೈಯಿಂದ, ಬೆಂಗಳೂರಿಂದ ಎಲ್ಲ ಬಂದಿದ್ದಾರೆ ಸಿಂಗರ್ಸು. ಅಷ್ಟು ಜನನು ತುಂಬ ಅದ್ಭುತ ಕಲಾವಿದರು ಎಲ್ಲರೂ ಸಿಂಗರ್ಸು, ಮ್ಯೂಸಿಷಿಯನ್ಸು ಅಷ್ಟೇ. ಅಷ್ಟು ಚೆನ್ನಾಗಿ ಲೈವಲ್ಲಿ ಮಾಡಿರೋದು ಅದು ಇನ್ನೊಂದು ತುಂಬ ತುಂಬ ಹೇಳಲೇಬೇಕಾಗಿರೋ ವಿಚಾರ ಅದು. ಅದ್ಭುತವಾಗಿ ಎಲ್ಲಾನು ಅದ್ಭುತವಾಗಿತ್ತು, ಕಾರ್ಯಕ್ರಮ ಅದ್ಭುತವಾಗಿತ್ತು, ನನ್ನ ಮನಸ್ಸು ಅದ್ಭುತವಾಗಿತ್ತು, ಸಾಂಗ್ಸು ಅದ್ಭುತವಾಗಿತ್ತು, ಎಲ್ಲ ಅದ್ಭುತವಾಗಿತ್ತು. Thank you so much.
Excellence, excellence, excellence NEET Academy. one fifty topics, complete concept of biology, chemistry, physics, most simplified methods, easy to understand, hard to forget explanation. All these, all these in Excellence NEET Academy, Vidyaranyapura.
ಇದು public impact, ಜನಶಕ್ತಿಯೇ ನಿರ್ಣಾಯಕ.